ಮೊದಲನೇದಾಗಿ ಎಲ್ಲರೂ ಪ್ರಶ್ನೆ ಕೇಳ್ತಾ ಇದ್ದೀರಾ, ಏನ್ ಇಬ್ರು ಕಲಾವಿದರು ಎಡಭಾಗದಲ್ಲಿ ಕೂತಿದ್ದೀರಾ ಅಂತ. ಬಹಳ ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ, ನಾವು ಕಲಾವಿದರಾಗಿ ಕೂತಿಲ್ಲ, ಅವ್ರ ಮನೆ ಮಕ್ಕಳಾಗಿ ಕೂತಿದ್ದೀವಿ. ಅದು ಕಲಾವಿದರಾಗೋ ಮುಂಚೆಯಿಂದನೂ ಅವ್ರ ಮನೆ ಒಡನಾಟ ಇದೆ. Darshan ಅವ್ರು ನನಗಿಂತ ಸೀನಿಯರು, ಅವ್ರು ನನಗಿಂತ ಹೆಚ್ಚು ಹೇಳ್ಬೇಕಂದ್ರೆ ದೊಡ್ಡ ಮಗನ ಸ್ಥಾನ, ಅಷ್ಟು ಪ್ರೀತಿ ಅವ್ರ ಕುಟುಂಬ ಕೊಟ್ಟಿದೆ. ಅದನ್ನ ನೋಡ್ತಾ ನಾವು ಬೆಳೆದಿದ್ದೀವಿ. ನನ್ನ ಅದೃಷ್ಟ, ಅವ್ರ ಮನೆಯವ್ರು ನನ್ನ ಇವತ್ತು ಮಗ ಅಂತ ಹೇಳಿದ್ದಾರೆ. ಅಂಬರೀಷ್ ಅಣ್ಣನೂ ನನ್ನ ಮಗನ ತರ ನೋಡ್ತಾ ಇದ್ರು. ಇವತ್ತು ಆ ಮನೆಯಲ್ಲಿ ಅಕ್ಕ ಒಂದು ನಿರ್ಧಾರ ತಗೊಂಡಿದ್ದಾರೆ. ಅದಕ್ಕೆ ನಾವೆಲ್ಲ ಯೋಚನೆ ಮಾಡಿ ಸರಿ ತಪ್ಪು ಅಥವಾ ನಮ್ಗೇನು ಆ ಥರ ಎಲ್ಲ ಯೋಚನೆ ಮಾಡೋ ಸೀನೇ ಇಲ್ಲ. ಅವ್ರು ಎಲ್ಲಿ ಹೆಜ್ಜೆ ಇಡ್ತಾರೋ ಅದಕ್ಕೆ ನಾವಿರ್ತೀವಿ. ಇರಬೇಕಾದ್ದು ನಿಯತ್ತಿರೋ ಪ್ರತಿಯೊಬ್ಬ ಮನುಷ್ಯನ ಕರ್ತವ್ಯ. ಯಾಕಂದ್ರೆ ಅಂಬರೀಷ್ ಅಣ್ಣ ಅಷ್ಟು ಮಾಡಿದಾರೆ ನಮ್ಗೆ. ನಾನಂತಲ್ಲ, ಎಷ್ಟೋ ಕಲಾವಿದರಿಗೆ ಎಷ್ಟೋ ಜನಕ್ಕೆ ಅಷ್ಟು ಪ್ರೀತಿ ಹಂಚಿರುವಂತ ಒಬ್ಬ ಮಹಾನ್ ಭಾವ. ಅವ್ರಿರ್ಲಿ ಇಲ್ದೇ ಹೋಗ್ಲಿ, ಅವ್ರ ಪ್ರೀತಿ ನಮ್ಮ ಎದೆಯಲ್ಲಿರುತ್ತೆ. ಅವ್ರಿಲ್ಲ ಅನ್ನೋ ನೋವಿದೆ, ಆದ್ರೂ ಅವ್ರ ಮೇಲಿರೋ ಪ್ರೀತಿ ಯಾವತ್ತೂ ಒಂದು ಕಿಂಚಿತ್ತು ನಮ್ಗೆ ಕಮ್ಮಿ ಆಗಲ್ಲ. ಸೊ ಇವತ್ತು ಈ ಸಂದರ್ಭ ಒಂದು ವಿಭಿನ್ನವಾದ ಸಂದರ್ಭ. ಯಾಕಂದ್ರೆ ನೀವೆಲ್ಲರೂ ಪ್ರಶ್ನೆ ಕೇಳ್ತಿರೋ ಧಾಟಿಲೂ ನನಗೆ ಅರ್ಥ ಆಗ್ತಿದೆ. ಒಂದು ಸಿನಿಮಾ ರಂಗ, ಇದು ಒಂದು ಡಿಸಿಷನ್ಗಳು, ಒಡಕು, ಈ ತರ ಸಾವಿರಾರು ಪ್ರಶ್ನೆಗಳು, ಸಾವಿರಾರು ಗೊಂದಲಗಳು ನಿಮ್ಮ ತಲೆಯಲ್ಲಿದೆ. ಬಟ್ ಒಂದ್ ಹೇಳ್ತೀನಿ, ಮಂಡ್ಯ ಜನಕ್ಕೆ ಅಂಬರೀಷ್ ಅಣ್ಣ ಏನು ಅಂತ ಗೊತ್ತು. ಅಷ್ಟು ವರ್ಷ ಸಾಮಾನ್ಯ ಅಲ್ಲ ಮಂಡ್ಯ ಜನಗಳ ಪ್ರೀತಿ ಗಳಿಸೋದು. ಅಷ್ಟು ವರ್ಷ ಯಾವುದೇ ಕುಂದು ಕೊರತೆ ಇಲ್ಲದೆ ಅಷ್ಟು ಪ್ರೀತಿಯಿಂದ ಅವರು ಅಂಬರೀಷ್ ಅಣ್ಣನ್ ನೋಡ್ಕೊಂಡಿದ್ದಾರೆ ಅಂದ್ರೆ ಅವ್ರ ನಿಜವಾದ ಅಂಬರೀಷ್ ಅಣ್ಣನ ಮನ್ಸು ಏನು ಅಂತ ಗೊತ್ತು. ಅದ್ರಲ್ಲಿ ಯಾವುದೇ ಬರೀ ರಾಜಕೀಯ ಅಂತಲ್ಲ, ಆ ಮನೆ ಮಗ ಅವರು. ಮಂಡ್ಯ ಅಂದ್ರೆ ಅಂಬರೀಷ್ ಅಣ್ಣ ಅಂತಾನೆ ನಮ್ಗೆಲ್ಲ ಪರಿಚಯ, ಇಡೀ ಜಗತ್ತಿಗೆ ಪರಿಚಯ. ಅಷ್ಟು ಪ್ರೀತಿ ವಿಶ್ವಾಸ ಗಳಿಸಿರುವಂತ ಒಬ್ಬ ವ್ಯಕ್ತಿ. ಅವರ ಮನೆಯಿಂದ ಇವತ್ತು ಅವ್ರ ಶ್ರೀಮತಿಯವರು ಮಂಡ್ಯಗೆ ಯಾಕೆ ಹೋಗ್ತಿದ್ದಾರೆ ಅಂತ ನಾವೆಲ್ಲ ತುಂಬಾ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನನಗೆ ಅವ್ರು ಚೆನ್ನಾಗಿ ಪರಿಚಯ, ಬಹಳ ಹತ್ರದಿಂದ ನೋಡಿದೀನಿ. ಇದು ಯಾವುದೋ ಒಂದು ಸ್ವಾರ್ಥಕ್ಕಾಗ್ಲಿ ಅಥವಾ ನಿಮ್ಗೆ ಅನ್ನಿಸ್ಬೋದು, ಅಂದ್ರೆ ಜನಗಳು ಕರಿತಿದಾರ ಅಂದ್ರೆ ಇದೇನಪ್ಪ ಪೊಲಿಟಿಕಲ್ ಇಂಟೆನ್ಷನ್ ಹಿಂಗೆ ಯಾರಾದ್ರೂ ಹೇಳ್ಬೋದು ಅಂತ. ಬಟ್ ಇಲ್ಲ, ನಾನ್ ತುಂಬಾ ಹತ್ರದಿಂದ ನೋಡಿದೀನಿ. ಅಂಬರೀಷ್ ಅಣ್ಣ ರಾಜ ಇದ್ದಂಗಿದ್ರು, ಅವ್ರ ಕುಟುಂಬನೂ ಅದೇ ತರ ನೋಡ್ಕೊಂಡಿದ್ದಾರೆ, ಅವ್ರಿಗೆ ಯಾವ್ದು ಕೊರತೆ ಇಲ್ಲ. ಬಟ್ ಆ ಮಂಡ್ಯ ಅನ್ನೋ ನಂಟಿದೆಯಲ್ಲ, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ. ಅವರು ಕಷ್ಟದ ಹಾದಿ ಅಂತ ಹೇಳಿದ್ರು, ಆ ಕಷ್ಟದ ಹಾದಿಲು ಆ ಮಂಡ್ಯ ಜನಗಳ ನಂಟಿಟ್ಕೋತಾರೆ. ನಾನು ಒಂದೇ ಮಾತು ಹೇಳೋದು, ಮಂಡ್ಯ ಜನ ಅಂಬರೀಷ್ ಅಣ್ಣನ ಕುಟುಂಬ ಏನು ಅಂತ ಚಿಕ್ಕ ಹುಡುಗರಿಂದ ಎಲ್ಲರೂ ನೋಡ್ಕೊಂಡ್ ಬಂದಿರ್ತಾರೆ. ಒಂದಲ್ಲ ಒಂದು ಕ್ಷಣದಲ್ಲಿ ಅಂಬರೀಷ್ ಅಣ್ಣನ ಜೊತೆ ಒಂದ್ ನೆನಪಿರುತ್ತೆ. ನನಗೂ ಅಷ್ಟೇ, ಎಲ್ಲೋದ್ರೂ ಅವ್ರ ಜೊತೆ ನೆನಪಿದೆ. ಈ ಜಾಗಕ್ಕೆ ಬಂದ್ರು ನನಗೆ ಯಾವ್ದೋ ಒಂದು ಪ್ರೆಸ್ ಮೀಟ್ಗೆ ಅವ್ರು ಬಂದಿರೋದಾಗ್ಬೋದು, ಆ ಥರ ಸಾಕಷ್ಟು ಅವ್ರ ಕೊಡುಗೆಗಳು ಅಥವಾ ನಮ್ಮ ಹಿಂದೆ ನಿಂತಿರೋದಿದೆ. ಆ ಥರ ಎಷ್ಟೋ ಜನ ಮಂಡ್ಯ ಜನಗಳ ಮನ್ಸಲ್ಲಿದೆ. ಇವತ್ತು ಯಾರು ಏನೇ ಹೇಳ್ಬೋದು, ಒಂದು ಕ್ಷಣ ಅವ್ರ ಆತ್ಮಸಾಕ್ಷಿಗೆ ನೆನೆಸ್ಕೊಂಡಾಗ ಅಂಬರೀಷ್ ಅಣ್ಣನ ಮೇಲಿರೋ ಪ್ರೀತಿ ಅವ್ರ ಕುಟುಂಬದ ಮೇಲೆ ತೋರಿಸ್ತಾರೆ ಅನ್ನೋದನ್ನ ನಾನು ನಂಬಿದ್ದೀನಿ. ಅಂಡ್ ಸುಮ್ನೆ ಅಲ್ಲ, ಈಗ ಒಬ್ರು ಯಾರೋ ಅವ್ರ ಕುಟುಂಬದಲ್ಲಿ ಒಬ್ರು ನಿಂತ್ಕೋಬೇಕು ಅನ್ನೋದಷ್ಟೇ ಅಲ್ಲ, ಅವ್ರಿಗೆಲ್ಲ ಯೋಗ್ಯತೆ ಇದೆ ಅನ್ನೋದನ್ನ ನಾನು ಭಾವಿಸಿದ್ದೀನಿ. ಯಾಕಂದ್ರೆ ಒಂದು MP ಆಗಿ ನಿಂತ್ಕೋಬೇಕಾದಾಗ ಅದಕ್ಕೊಂದು ಕ್ವಾಲಿಟೀಸ್ ಇರ್ಬೇಕಾಗತ್ತೆ, ಅದಕ್ಕೊಂದು ಇಂಟೆಲಿಜೆನ್ಸ್ ಇರ್ಬೇಕಾಗತ್ತೆ, ಅಥವಾ ಅದು ಧ್ಯೇಯ ಇರ್ಬೇಕಾಗತ್ತೆ. ಅದೆಲ್ಲ ನಾನು ಸುಮಕ್ಕನಲ್ಲಿ ನೋಡ್ತಾ ಇದ್ದೀನಿ. I think Mandya ಜನತೆಗೆ ನಿಜವಾಗ್ಲೂ ಅವ್ರು ಸುಮ್ಮನೆ ಏನೋ ಬಂದು ಒಂದು ಅಂಬರೀಷ್ ಅಣ್ಣನ ನಂಟು ಅಂತೆಲ್ಲ ಮಾತಾಡ್ತಾ ಇದ್ದಾರೆ, ಬಟ್ ಅದ್ರ ಮೀರಿ ಅವರಲ್ಲಿ ಬಹಳ ಶಕ್ತಿ ಇದೆ ಅನ್ನೋದನ್ನ ನಾನು ನೋಡಿದೀನಿ. ತುಂಬಾ ದೊಡ್ಡ ಸೇವೆ ಮಾಡ್ತಾರೆ ಅಂಡ್ ಗೊತ್ತಿಲ್ದಿರೋದನ್ನ ಕಲಿತಾರೆ. ಹಲವಾರು ಜನಗಳನ್ನ ಕೇಳಿ ತಿಳ್ಕೊಳ್ಳುವಂತ ತಾಳ್ಮೆನೂ ಇದೆ, ಆ ಜ್ಞಾನನೂ ಇದೆ, ಶಕ್ತಿ ಇದೆ, ನಾಲೆಜ್ ಇದೆ, ಲ್ಯಾಂಗ್ವೇಜ್ ಇದೆ. ಮಂಡ್ಯ ಜನತೆಗೆ ಏನೇನು ಇದು ಮಾಡ್ಬೇಕು, ಆ ಅಪ್ರೋಚ್, ಆ ಒಡನಾಟ ಅವ್ರ ಕುಟುಂಬಕ್ಕಿದೆ. ಅದು ಇನ್ನೂ ಅವ್ರು ಬೆಳೆಸ್ಕೊಂಡು ಆ ಒಂದು ಪ್ರೀತಿ ವಿಶ್ವಾಸದಿಂದ ಮುಂದೆ ತಗೊಂಡು ಹೋಗ್ತಾರೆ. ಆ ಮಂಡ್ಯದ ಜನತೆ ಅಂಬರೀಷ್ ಅಣ್ಣ ಅವ್ರ ಕುಟುಂಬನ ಕೈ ಬಿಡಲ್ಲ ಅಂತ ನಾನು ನಂಬಿದೀನಿ. ಅವ್ರ ಪ್ರೀತಿ ತೋರಿಸ್ತಾರೆ ಅನ್ನೋದನ್ನ ನಾನು ನಂಬಿದೀನಿ. ನಾವೆಲ್ಲರೂ 100% ಜೊತೆಲಿರ್ತೀವಿ. ಎಷ್ಟು ಮಟ್ಟಿಗೆ ಅಂತೆಲ್ಲ ಏನು ಕೇಳೋ ಪ್ರಶ್ನೆನೇ ಇಲ್ಲ. ಅವ್ರು ಯಾವ ಮಟ್ಟಕ್ಕೆ ಅವ್ರು ನಿಂತ್ಕೋತಾರೋ ಆ ಮಟ್ಟಕ್ಕೆ ಕಂಪ್ಲೀಟ್ ನಾವು ನಿಂತ್ಕೋತೀವಿ ಅಷ್ಟೇ. ಇದು ರಾಜಕೀಯ ಇದು ಅನ್ನೋದು ಬರಲ್ಲ. ನಮ್ಮ ಮನೆ ನಮ್ಮ ತಾಯಿ ಏನೇನೋ ಡಿಸಿಷನ್ ತಗೊಂಡ್ರು ಅದಕ್ಕೆ ಮಕ್ಕಳು ಹೆಂಗ್ ನಿಂತ್ಕೋತೀವಿ ಹಂಗ್ ನಿಂತ್ಕೋತೀವಿ. ಅವ್ರು ಒಳ್ಳೇದಾಗ್ಲಿ ಅಷ್ಟೇ, ಇನ್ನೇನು ನಾನು ಹೇಳಕ್ಕಿಲ್ಲ. Thank you.
So ಈಗ ಎಲ್ಲರನ್ನು ಉದ್ದೇಶಿಸಿ darshan ಸರ್ ಮಾತಾಡ್ಬೇಕು ಅಂತ.
ಸರ್, ಈಗ ನಿಮ್ಮ ಅಭಿಮಾನಿಗಳು ಕಾಂಗ್ರೆಸ್ ಅಲ್ಲಿ ಇದ್ದಾರೆ, ಬಿಜೆಪಿ ಇದ್ದಾರೆ, JDS ಅಲ್ಲಿ ಇದ್ದಾರೆ, ಎಲ್ಲ ಇದ್ದಾರೆ ನಿಮ್ಮ ಅಭಿಮಾನಿಗಳು. ಅವರು ಕೋಪ ಮಾಡ್ಕೊಳ್ಳಲ್ವಾ? ಅವ್ರಿಗೆ ಏನ್ ಹೇಳ್ತೀರಿ?
ಏನಂತ ಕೋಪ ಮಾಡ್ಕೋತಾರೆ
ಈಗ ಯಾವುದೋ ಒಂದು ಪಕ್ಷದ ಅಭ್ಯರ್ಥಿಯ ಪರ ಪ್ರಚಾರ ಮಾಡಿದರೆ ಕಾಂಗ್ರೆಸ್.
ಸರ್? ಈಗ ಒಂದು ರಾಜಕೀಯ ಅಂದ್ರೆ ಕೆಲಸ ಮಾಡ್ತೀನಿ ಅಂತ ಅವ್ರು ಬಂದಿದ್ದಾರೆ. ಅದ್ರ ಪ್ರಕಾರ ಅವ್ರು ಕೆಲಸ ಮಾಡೋದಕ್ಕೆ ಏನ್ ಅರ್ಹತೆ ಇದೆ ಅನ್ನೋದನ್ನ ನಾನು ನಂಬಿದ್ದೀನಿ. ಅದಾದ್ಮೇಲೆ ಜನಗಳನ್ನ ನಾನು ಬೇಡ್ಕೊಳ್ಳೋದು ಇಷ್ಟೇನೆ, ನಿಮ್ಮ ಪ್ರೀತಿ ನಿಮ್ಮ ಆರೈಕೆ ಅವ್ರ ಮೇಲೆ ಇರ್ಲಿ. ಅವ್ರು ಕೆಲಸ ಮಾಡ್ತಾರೆ ಅನ್ನೋದನ್ನ ನಾನು ನಂಬಿದ್ದೀನಿ. ನನ್ನ ನಂಬ್ದವ್ರು ಅದನ್ನ ನಂಬ್ತಾರೆ ಅನ್ನೋದನ್ನ ನಾನು ನಂಬಿದ್ದೀನಿ.
ಅದಾದ್ಮೇಲೆ ಮಂಡ್ಯ ಜನ ಏನು ದಡ್ರಲ್ಲ ಸರ್, ಬಹಳ ಬುದ್ಧಿವಂತರು. ಅವ್ರು ಎಲ್ಲಾ ಆಂಗಲ್ ಇಂದನೂ ಅಳಿತಾರೆ, ತೂಗ್ತಾರೆ. ಅವರು ಪ್ರತಿ ಹಂತದಲ್ಲೂ ಇವತ್ತು ಕಲಾವಿದರುಗಳನ್ನು ಬೆಳೆಸಿರೋ ರೀತಿ ಇದೆಯಲ್ಲ, ನಮಗ್ ಗೊತ್ತು ಆ ಜನ ಯಾವ ರೀತಿ ನೋಡ್ತಾರೆ ಅಂತ. ಅದ್ರಲ್ಲಿ ತಪ್ಪು ತಿಳ್ಕೊಳ್ಳೋದೇನು ಬರಲ್ಲ. ಅವ್ರ ಎಲ್ಲಾ ಲೆಕ್ಕಾಚಾರಗಳನ್ನ ಹಾಕ್ತಾರೆ. ಬಟ್ ನಾನಂತೂ ಧೈರ್ಯವಾಗಿ ಹೇಳ್ತೀನಿ, ಅವ್ರ ಮೇಲೆ ನನಗ್ ನಂಬಿಕೆ ಇದೆ, ನನ್ನ ನಂಬಿದವರು ಅವ್ರನ್ನ ನಂಬಿ ಅನ್ನೋದು ನಾನು ಕೇಳ್ಕೊತೀನಿ.
ಈಗ ಚುನಾವಣೆ ನಡೀತಾ ಇರೋದು ಬರೀ ಮಂಡ್ಯದಲ್ಲಿ ಮಾತ್ರ ಅಲ್ಲ, ಚುನಾವಣೆ ನಡೀತಾ ಇರೋದು ಬರೀ ಮಂಡ್ಯದಲ್ಲಿ ಮಾತ್ರ ಅಲ್ಲ, ಕರ್ನಾಟಕ ಇಡೀ ಇಂಡಿಯಾದಲ್ಲೇ ಲೋಕಸಭೆ ಚುನಾವಣೆ ನಡೀತಾ ಇದೆ.
ಹೌದು.
ಕರ್ನಾಟಕದಲ್ಲಿ ಇಡೀ ಎಲ್ಲಾ ಕಡೆ, ರಾಜ್ಯದ ಎಲ್ಲಾ ಕಡೆ ನಿಮ್ಮ ಅಭಿಮಾನಿಗಳಿದ್ದಾರೆ, ಬೇರೆ ಬೇರೆ ಪಕ್ಷದ ಅಭಿಮಾನಿಗಳು. ಅವರ ನಿಲುವು ಏನಾಗಿರುತ್ತೆ ಅಂತ ಕೇಳ್ತಿದ್ದಾರೆ.
ಒಂದೇನಾಗುತ್ತೆ, ಯಾವಾಗ್ಲೂ ಒಳ್ಳೆ ಅಭ್ಯರ್ಥಿಗೆ ವೋಟ್ ಮಾಡಿ ಅಂತಾನೆ ನಾನು ಹೇಳ್ತಾ ಬಂದಿರೋದು. ಯಾಕಂದ್ರೆ ನಿಮಗೆ ಆ ಕೆಲಸ ಮಾಡ್ತಾರೆ ಅನ್ನೋ ಸಾಮರ್ಥ್ಯ ಅವ್ರಿಗಿದೆ ಅನ್ನೋದ್ರ ಮೇಲೆ ವೋಟ್ ಮಾಡಿ ಅನ್ನೋದು ನಾನ್ ನಂಬಿರೋದು. ಯಾಕಂದ್ರೆ ಪಕ್ಷ, ಸಿದ್ಧಾಂತ ಇದೆಲ್ಲದನ್ನು ಮೀರಿ ಆ ವ್ಯಕ್ತಿ ಒಳ್ಳೆತನ ಇದ್ದು ಮಾಡ್ಬೇಕು ಅಂತಿದ್ದಾಗ ಆ ಪಕ್ಷಗಳನ್ನು ಎಳ್ಕೊಂಡ್ ಬರ್ತಾರೆ ಅವರು, ಅವ್ರ ಸಿದ್ಧಾಂತಗಳಲ್ಲೂ ಸ್ವಲ್ಪ ಚೇಂಜಸ್ ಮಾಡಿ ಜನಕ್ಕೆ ಕೆಲಸ ಮಾಡ್ತಾರೆ, ಕೆಲಸ ಮಾಡ್ತಾರೆ. ಸೊ ಅವ್ರವ್ರ ಜಾಗದಲ್ಲಿ ಅವ್ರವ್ರು ಗುರುತಿಸಿ ಅವ್ರು ಮಾಡ್ತಾರೆ ಅನ್ನೋದು ನಂಬಿದೆ. ಈಗ ನಾನು ಪರ್ಟಿಕ್ಯುಲರ್ ಆಗಿ ಇದೊಂದು ವಿಷಯ ಮಾತಾಡ್ತಿರೋದ್ರಿಂದ ಈ ಟಾಪಿಕ್ ಅಲ್ಲಿ ಅವ್ರ ಮೇಲೆ ನನಗೆ ನಂಬಿಕೆ ಇದೆ ಅಂತ ಮಾತ್ರ ನಾನು ನಿಮ್ಗೆ ಹೇಳ್ಬೋದು.
ಹಾಗಾದ್ರೆ ನಿಮ್ಗೆ ನಿಖಿಲ್ ಅವರ ಮೇಲೆ ನಂಬಿಕೆ ಇಲ್ಲ ಅಂತ ಅರ್ಥ. ಈ ಮಾತು
ನೀವ್ಯಾಕ ನಾನ್ ಹಂಗೆ ಹೇಳದ್, ನನ್ನ ಬಾಯಲ್ಲಿ ಪದಗಳನ್ನ ತುರುಕ್ಬೇಡಿ.
ಸರ್, ಯೋಗ್ಯತೆ ಸರ್,
ನನ್ಗೆ ಇವ್ರ ಮೇಲೆ ನಂಬಿಕೆ ಇದೆ.
ಪದಗಳು ತುರುಕ್ತಾ ಇಲ್ಲ ಸರ್, ಪದಗಳು ತುರುಕ್ತಾ ಇಲ್ಲ.
ಯೋಗ್ಯತೆ ಅಂತ ವಿಚಾರ ಪ್ರಸ್ತಾಪ ಮಾಡಿದಾಗ ಅವ್ರು ಹೇಳೋ ವಿಷಯ ಸತ್ಯ ಆಗ್ತದೆ. ನೀವು ಹೇಳೋದು ಯೋಗ್ಯತೆ ಇದೆ ಅವ್ರಿಗೆ ಅಂತಂದ್ರೆ ಅವ್ರಿಗೆ ಯೋಗ್ಯತೆ ಇಲ್ವಾ? ಅಲ್ಲಿರುವಂತ ಇತರ ಕಂಟೆಸ್ಟ್ ಮಾಡುವಂತ ಕ್ಯಾಂಡಿಡೇಟ್ಗಳಿಗೆ ಯೋಗ್ಯತೆ ಇಲ್ವಾ ಅಂತ ಪ್ರಶ್ನೆ ಬರ್ತದೆ.
ಛೇ ಛೇ, ಎಲ್ಲ ಯೋಗ್ಯ ಛೇ ಛೇ, ಆ ತರ ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ. ಯಾರಿಗೂ ಯೋಗ್ಯತೆ ಇಲ್ಲದೆ ಆ ಜಾಗಕ್ಕೆ ಬರೋಕೆ ಆಗಲ್ಲ, ನಿಲ್ಲಕ್ಕೆ ಆಗಲ್ಲ. ನನಗೆ ಅವ್ರ ಬಗ್ಗೆ ಗೊತ್ತಿರೋದ್ರಿಂದ ಅದನ್ನ ನಾನು ಮಾತಾಡ್ಬೋದು ಹೊರತು ಬೇರೆಯವ್ರ ಬಗ್ಗೆ ನಾನು ಯಾವತ್ತೂ ಮಾತಾಡೋದಕ್ಕಾಗಲ್ಲ. ನೀವ್ ಯಾಕೆ ಆ ಥರ ನೆಗೆಟಿವ್ ಆಗಿ ತಗೋತೀರಾ?
ನೆಗೆಟಿವ್ ಆಗಲ್ಲ ಸರ್, it's sportive questions. ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡಬೇಡಿ ಅಲ್ಲ, ಯಾಕಂದ್ರೆ ಅಲ್ಲಿರುವಂತ ಏಕೈಕ ಪ್ರಮುಖ ಅಭ್ಯರ್ಥಿಗಳು ಇವರಿಬ್ಬರೇ.
ನಾನ್ ತುಂಬಾ ಖುಷಿಯಾಗಿ ಹೇಳ್ತಾ ಇದ್ದೀನಿ, ಅವ್ರಿಗೆ ಅದಕ್ಕೆಲ್ಲ ಅರ್ಹತೆ ಇದೆ, ಅವ್ರಿಗೆ ಶಕ್ತಿ ಇದೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಅದನ್ನ ನೀವು
ಆ ಕಾರಣಕ್ಕೋಸ್ಕರ ಯೋಗ್ಯತೆ ಇದೆ ಅಂತ it's A judgment ಆಗೋದು ಬೇಡ ಅಂತ.
ಈಗ ಇಲ್ಲ, ನನಗೆ ಇವ್ರ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, 100% ಅವ್ರಿಗೆಲ್ಲ ಯೋಗ್ಯತೆ ಇದೆ ಅಂತ ಹೇಳ್ತಾ ಇದ್ದೀನಿ.
ಅದನ್ನ ಅಪೋಸಿಟ್ ಕ್ಯಾಂಡಿಡೇಟ್ಗೆ ನಿಮ್ಗೆ ಯೋಗ್ಯತೆ ಇಲ್ವಾ ಅಂತ ಪ್ರಶ್ನೆ ಬರ್ತದೆ.
ಛೇ, ಆಪೋಸಿಟ್ ಬಗ್ಗೆ ನಾನು ಯಾಕೆ ಮಾತಾಡ್ಲಿ ಸರ್? ನಾನು
ಅಲ್ಲ, nothing but it's understood sir.
Understood. See, ನೀವು ಆ ತರದ ಆಂಗಲ್ ಎಲ್ಲ ತೆಗಿಬಿಡಿ. ಆ ತರ ನಾವು ಯಾರ ಬಗ್ಗೆನೂ ಕೆಟ್ಟದಾಗ ಮಾತಾಡಲ್ಲ. ಎಲ್ಲ ನಾನು ಏನ್ ಹೇಳ್ತೀನಿ, ಈಗ ಒಂದು ಒಳ್ಳೇದು ಹೇಳಿದ ತಕ್ಷಣ ಇನ್ನೊಂದು ಮಿಕ್ಕಿದ್ ನೆಗೆಟಿವ್. ಒಬ್ರು ಚೆನ್ನಾಗಿದ್ದಾರೆ ಅಂದ ತಕ್ಷಣ ಸುತ್ತಮುತ್ತ ಇರೋರು ಮಿಕ್ಕಿದವ್ರು ಚೆನ್ನಾಗಿಲ್ಲ ಅಂತ ಅರ್ಥನಾ? ನೀವ್ ಚೆನ್ನಾಗಿದ್ದೀರಾ ಸರ್ ಅಂತ ಹೇಳಿದ್ರೆ ನೀವ್ ಚೆನ್ನಾಗಿದ್ದೀರಾ ಅಂತ ಕಡೆ, ಹಂಗಂದ್ರೆ ಪಕ್ಕದವ್ರು ಕೆಟ್ಟದಾಗಿದ್ದಾರೆ ಅಂತ ಯಾಕೆ ಅನ್ಕೋತೀರಾ?
ಎಸ್ ಸರ್, ಡಿಬೇಟ್ ಮಾಡೋದಾದ್ರೆ ಒಂದು ಉತ್ತಮ ಇದೆ ಅಂತ ಹೇಳಿದಾಗಲೇ ಅದು ಕೆಟ್ಟದಾಗಿದ್ದು ತಾನೇ ಉತ್ತಮ ಅಂತ ಅನ್ಸೋದು.
ಯಾವ್ದು
ಯಾವ್ದಾದ್ರು ನೀವು ಒಳ್ಳೇದಿದೆ ಅಂತ ಹೇಳಿದಾಗ ಅದ್ರ ವಿರುದ್ಧ ಇದ್ದದ್ದು ಕೆಟ್ಟದಂತ ತಾನೇ ಒಳ್ಳೇದಂತ ಹೇಳಕ್ ಸಾಧ್ಯ.
ಇಲ್ಲ ಸರ್, ಅದೇ ತಪ್ಪು. ಪ್ರಪಂಚದಲ್ಲಿ ಒಳ್ಳೆ ನಾನು ಒಳ್ಳೇದನ್ನ ಮಾತ್ರ ನೋಡ್ತೀನಿ, ಕೆಟ್ಟದನ್ನ ನಾನು ನೋಡಕ್ಕೆ ಹೋಗಲ್ಲ. ನೀವು ಕೆಟ್ಟದನ್ನೇ ನೋಡ್ತಿರೋರಿಗೆ ಒಳ್ಳೇದು ಕೆಟ್ಟದ್ದು ಎಲ್ಲ ಕಾಣುತ್ತೆ. ನಾನು ಯಾವಾಗಲೂ ಪಾಸಿಟಿವ್ ಆಗಿ ಏನಂತ ಗೊತ್ತಾ, ಜಗತ್ತಲ್ಲಿ ಫೋಕಸ್ ಎಲ್ಲಿರುತ್ತೋ ಅದನ್ನ ಮಾತ್ರ ನೀವು ಹಿಡಿಬೇಕಂತ. ಅಂದ್ರೆ ಜಗತ್ತಲ್ಲಿ ಒಳ್ಳೆ ಕಡೆ ಫೋಕಸ್ ಮಾಡ್ತೀರಾ ನಿಮ್ಗೆ ಒಳ್ಳೇದೇ ಸಿಗುತ್ತೆ, ನೆಗೆಟಿವ್ ಫೋಕಸ್ ಮಾಡ್ತೀರಾ ನೆಗೆಟಿವ್ ಸಿಗುತ್ತೆ. ನಾನು ಇವರಲ್ಲಿರೋ ಪಾಸಿಟಿವ್ ನೋಡಿದ್ರೆ ಹೊರತು ಇದಕ್ಕೆ ಈ ತರದ ಒಂದು ಆಂಗಲ್ ಇದೆ ಅಂತ ನಾನು ಯೋಚನೆನೂ ಮಾಡಿಲ್ಲ.
Mr. Yash, here.
Yeah,
You're supporting her, that is very clear. Will you be campaigning for her as well? Do we get to see you on the ground in politics?
sure, definitely, completely.
Actively campaigning.
Thank you.
ಕ್ಲೀನ್ ಆನ್ಸರ್. ಎಲ್ರಿಗೂ ನಮಸ್ಕಾರ. ಮಾತಾಡ್ಬೋದಾಗ ಮೊದಲನೇದಾಗಿ ಫಸ್ಟ್ ಅಲ್ಲಿಂದ ಪ್ರಶ್ನೆಗಳು ಕೇಳ್ತಾನೆ ಇದ್ದೆ, ಸ್ಟಾರು ಸ್ಟಾರು ಸ್ಟಾರು. ನಾವೆಲ್ಲ ಆಕ್ಚುಲಿ ಆಗ್ಲೇ ನಮ್ಮ ಹೀರೋನೇ ಹೇಳಿದ್ರು, ನಾವು ಮನೆ ಮಕ್ಕಳಾಗಿ ಬಂದಿದೀವಿ ಅಂತ ಹೇಳಿ. ಸ್ಟಾರ್ ಗಿರಿ ಎಲ್ಲ ಇರೋಣ ಒಂದು ನಿಮಿಷ ಇರೋಣ. ಸ್ಟಾರ್ ಗಿರಿ ಆಗಿದ್ದಿದ್ರೆ ಅಚ್ಚುಕಟ್ಟಾಗಿ ಕ್ಯಾರವನ್ ಅಲ್ಲಿ ಕೂತ್ಕೊಂಡು ಮೇಕಪ್ ಹಾಕೊಂಡು ಸನ್ ಬ್ಲಾಕ್ ಹಾಕೊಂಡು ಈ ಬೇಸಿಗೆಯಲ್ಲಿ ಈ ಸಮ್ಮರ್ ಅಲ್ಲಿ ಯಾವ ಸ್ಟಾರು ಕೂಡ ಹೊರಗಡೆ ರೋಡಲ್ಲಿ ನಿಂತ್ಕೊಳ್ತೀನಿ ಅಂತ ಹೇಳಲ್ಲ. ಎಲ್ರಿಗೂ ಅವ್ರದೇ ಆದಂತ ಒಂದು ಇದಿರುತ್ತೆ, ಅಪ್ಪ ಕಪ್ಪ ಹಾಕ್ಬಿಡ್ತೀವಿ ಇನ್ನೊಂದಂತ. ಏನಕ್ಕೆ ನಾವು ಇಷ್ಟೊಂದು ಇಲ್ಲಿಗೆ ಬಂದಿದೀವಿ ಅಂತಂದ್ರೆ, ಇದು ಮೊದಲನೇ ಎಲೆಕ್ಷನ್ ಏನ್ ಮಾಡ್ತಿಲ್ಲ ನನ್ನ ಅಪ್ಪಾಜಿ ಅವ್ರೆ. ಹೆಚ್ಚು ಕಮ್ಮಿ 1 MP election, 3 MLA election. ಆಮೇಲೆ ಇವತ್ತು ಅಮ್ಮ ನಿಂತಿದ್ದಾರೆ ಅಂದ್ರೆ ಆಕ್ಚುಲಿ ಅಮ್ಮ ನಿಂತ್ರೆ ನಾನು ಅಪ್ಪಾಜಿ ನೋಡ್ತಾ ಇದೀವಿ. ಯಾವತ್ತೂ ಅಷ್ಟೇನೆ, ಯಾವ್ದೇ ಅಮ್ಮ ಅವಾಗ್ಲೇ ಒಂದು ಮಾತು ಕೇಳೋದು, ಸಿಂಪತಿ ಸಿಂಪತಿ ಗಿಂಪತಿ ಏನಿಲ್ಲ ಅಮ್ಮ. ಇಲ್ಲ, ಆಕ್ಚುಲಿ ಅವ್ರು ಮಾಡಿರೋ ಕೆಲ್ಸಗಳು ಇಡೀ ಮಂಡ್ಯ ಜನತೆಗೆ ಅವ್ರು ಮಾಡಿರೋ ಕೆಲಸಗಳು, ಅವ್ರ ಕೊಡುಗೆಗಳು ಅದನ್ನ ಇಟ್ಕೊಂಡು ಅಷ್ಟೇ ಹೋಗ್ತಾ ಇದೀವಿ ಹೊರತು ನಾವ್ ಆಕ್ಚುಲಿ ಏನೇನೋ ಹೇಳ್ಕೊಂಡು ಏನೇನೋ ಮಾಡ್ಕೊಂಡು ಖಂಡಿತ ಏನೋ ಮಾಡ್ತಾ ಇಲ್ಲ. ಆಮೇಲೆ ಒಂದು ಪ್ರೀತಿಯಿಂದ ಮಾಡ್ತಾ ಇದೀವಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಂತಾನೆ ಕೇಳ್ಕೊಳ್ತೀವಿ. ಯಾವ್ದೇ ಒಂಥರ ಕಾಂಟ್ರವರ್ಸಿ ಆಗ್ಲಿ ಇನ್ನೊಂದಾಗ್ಲಿ ನಾವೇನ್ ಮಾತಾಡಕ್ ಇಷ್ಟ ಇಲ್ಲ. ಆಮೇಲೆ ಆಗ್ಲೇ ಸಾಹೇಬ್ರು ಕೇಳಿದ್ರು ಫ್ಯಾನ್ಸ್ಗಳಿಗೆ ಅಂತ ಅಂದ್ಬಿಟ್ಟು, ಖಂಡಿತ ನಾವು ಫ್ಯಾನ್ಸ್ಗಳಿಗೆ ಅಧಿಕಾರ ಮಾಡೋ ಯೋಗ್ಯತೆ ನಮ್ಗಿಲ್ಲ ಸರ್. ಇದನ್ನ ಮಾಡಿ ನೀವು ಅಂತ ಹೇಳೋ ಯೋಗ್ಯತೆ ನಮ್ಗಿಲ್ಲ. ಅವ್ರವ್ರ ಇಷ್ಟ, ಮುಖ ಎತ್ಕೊಂಡು ಆ ಮನೆ ಮಕ್ಕಳ ಹೋಗ್ಬಿಟ್ಟು ಅಪ್ಪ ಒಳ್ಳೇದಾಗುತ್ತೆ ಮಾಡಿ ಅಂತ ಕೇಳ್ಕೋಬೋದಷ್ಟೇ. ನಾವು ಯಾರಿಗೂ ಅಧಿಕಾರ ಮಾಡೋ ಯೋಗ್ಯತೆ ಆ ಭಗವಂತ ನಮಗೆ ಕೊಟ್ಟಿಲ್ಲ, ನಾವು ಮಾಡೋದು ಇಲ್ಲ. ಒಂದೇನಂದ್ರೆ ಸೋಮನಿಂದ ನಿಂತಿರೋದು ಒಳ್ಳೇದಾಗ್ಲಿ, ಮಂಡ್ಯ ಜನತೆಗೆ ಒಳ್ಳೇದಾಗ್ಲಿ, ಅಪ್ಪಾಜಿ ಅವರು ಅಷ್ಟೋ ಕಾರ್ಯಗಳನ್ನ ಇನ್ನೂ ಹಂಗೆ ಮುಂದಕ್ಕೆ ತಗೊಂಡೋಗ್ಲಿ ಅನ್ನೋ ಒಂದು ಆಸೆಗೋಸ್ಕರ ನಾವೆಲ್ಲ ಬಂದಿದ್ದೀವಿ ಅಷ್ಟೇ ಸರ್. ಬೇರೆ ಯಾರು ಕೇಳೋದಿದ್ರೆ ಕೇಳಿ ಸರ್.
ಸರ್, ನಿಮಗೂ ಒಂದು ಇಕ್ಕಟ್ಟಿನ ಸಂದರ್ಭ.
ಯಾವುದು ಸರ್? ಸರ್ ಒಂದ್ ನಿಮಿಷ ಸರ್.
ನಿಖಿಲ್ ಅವರು ಕೂಡ ನಿಮಗೂ ಒಂದು ಇಕ್ಕಟ್ಟಿನ ಸಂದರ್ಭ ಇದೆ. ನಿಖಿಲ್ ಅವರು ಕೂಡ ಚಿತ್ರರಂಗದಲ್ಲೇ ಇರೋರು.
ಸರ್ ಫಸ್ಟೇ ಆನ್ಸರ್ ಕೊಟ್ಬಿಡೆ ಸರ್ ಅದಕ್ಕೆ. ಇಲ್ಲಿ ಸ್ಟಾರ್ ಆಗ್ಲಿ ಹೀರೋಗಳಾಗ್ಲಿ ನಾವು ಬಂದಿಲ್ಲ ಸರ್, ಮನೆ ಮಕ್ಕಳಾಗಿ ಬಂದಿದೀವಿ ಅಂತ ಹೇಳ್ತಾರೆ ಸರ್.
ಒಂದೇ ಒಂದೇ ಕ್ಷೇತ್ರದಲ್ಲಿ ಇಬ್ರು ಕೂಡ ಪ್ರಚಾರ ಸಾಧ್ಯತೆ ಬಂದ್ರೆ ಮಾಡ್ತೀರಾ?
ಅದೇ ಸರ್, ಅವರೆಲ್ಲ ಮೊದಲು ಕರೆದಿದ್ರೆ ನೋಡಿ ಯೋಚನೆ ಮಾಡ್ಬೋದಾಗಿತ್ತು ಸರ್. ಬಟ್ ಅವಾಗಿಂದನೂ ಈಗ ನಾನು ಹೇಳ್ತಾ ಇದ್ದೀನಲ್ಲ ಸರ್, ಇದು ಮೊದಲನೇ ಎಲೆಕ್ಷನ್ ಸರ್ ನಾನು ಮಾಡ್ತಾ ಇರೋದು ಮನೇಲಿ. ಇದು ನನ್ನ 4ನೇ ಎಲೆಕ್ಷನ್ ಸರ್. ಒಂದು MP election, 3 MLA election ಮಾಡಿದ್ದೀನಿ ಸರ್. ಹಾಗೇನೆ ಇನ್ನೊಂದು ಮಾತು ಹೇಳ್ತೀನಿ ಸರ್ ನಿಮ್ಗೆ. ಆಕ್ಚುಲಿ ಮೊದಲು ಅಪ್ಪಾಜಿ ಇದ್ದಾಗ ಹೇಳೋರು ಅವ್ರ ಸ್ನೇಹಿತರುಗಳು ಬೇರೆ ಕಡೆ ಎಲ್ಲೆಲ್ಲೋ ಇರೋರು, ಏಯ್ ಹೋಗೋ ನನ್ನ ಸ್ನೇಹಿತ ಕಣ ಮಾಡ್ಬಿಟ್ಟು ಬರೋ ಅಂತ. ಪಕ್ಷನೂ ನೋಡ್ತಾ ಇರ್ಲಿಲ್ಲ ಅವರು. ನನ್ನ ಸ್ನೇಹಿತ ಅವರು ಅವ್ನು ಮಾಡ್ಬಾ, ಅವ್ರು ಆಕ್ಚುಲಿ ಹಿಂಗ್ ಮಾಡು ಅಂದ್ರೆ ಹೋಗ್ಬಿಟ್ಟು ಮಾಡ್ಬಿಟ್ಟು ಬರ್ತಾ ಇದ್ದಾರೆ. ನಾನು ಅವ್ರ ಬಗ್ಗೆ ABCDನೇ ಗೊತ್ತಿರ್ಲಿಲ್ಲ ನನಗೆ. ಏನಪ್ಪಾಜಿ ಆಯ್ತಪ್ಪ ಹೋಗ್ತೀನಿ. ಈ ತರದೊಂದು ಒಂದು ಮನೋಭಾವ ಇಟ್ಕೊಂಡಿರೋ ವ್ಯಕ್ತಿಗೆ
ನಿಖಿಲ್ ಅವರು ಪ್ರಚಾರ ಕರೆದ್ರೆ ಹೋಗ್ತೀರಾ?
ಸರ್ ಒಂದೇ ಕ್ಷೇತ್ರದಲ್ಲಿ ಇಬ್ಬಿಬ್ರು ಮಾಡಕ್ಕಾಗುತ್ತಾ ಸರ್? ಹೇಳಿ ಸರ್.
ಆಕ್ಚುಲಿ ಈಗ ಇಲ್ಲೇ ಹೇಳ್ತೀನಿ ಸರ್. ಈಗ ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸರ್, ಅಲ್ಲಿಗೆ ಅವ್ರ ಪ್ರಶ್ನೆಗೆ ಕೊಟ್ಬಿಡ್ತೀನಿ, ಒಂದ್ ನಿಮಿಷ ಸರ್. ಈಗ ಆಕ್ಚುಲಿ ಹೇಳ್ತೀನಿ ಸರ್, ಆ ಸರ್ ಪ್ರಜ್ಜು ನಂಗೆ ತುಂಬಾ ಒಳ್ಳೆ ಫ್ರೆಂಡ್ ಸರ್. ಆ ಸರ್ ಕರೆದ್ರೆ ಹೋಗಿ ಬರ್ತೀನಿ ಸರ್ ನಾನು. ಓಕೆನಾ ಸರ್?
ನೀವು ಸರ್ ಎರಡು ಫ್ಯಾಮಿಲಿ ಹೇಳಿದ್ರಿ, ಒಂದು ಚಿತ್ರರಂಗನೂ ನಿಮ್ಮ ಫ್ಯಾಮಿಲಿ, ಇನ್ನೊಂದು ಅವ್ರ ಕುಟುಂಬನೂ ನಿಮ್ಮ ಫ್ಯಾಮಿಲಿ. ಎರಡು ಫ್ಯಾಮಿಲಿಗಳಲ್ಲಿ ನೀವು ಚೂಸ್ ಮಾಡ್ಕೊಳ್ಳುವಂಥದ್ದು ಅಂಬರೀಶ್ ಅವ್ರ ಫ್ಯಾಮಿಲಿ ಮಾತ್ರನಾ? ಚಿತ್ರರಂಗ ಫ್ಯಾಮಿಲಿ ಅಂತ ನೀವು ಅದನ್ನ ದೂರ ಮಾಡ್ತೀರಾ ಅಂತ?
ಯಾವುದು ಸರ್?
ಈಗ ಎರಡು ಸಹ ಫ್ಯಾಮಿಲಿ, ಚಿತ್ರರಂಗನೂ ಸಹ ನಿಮ್ಮ ಫ್ಯಾಮಿಲಿನೇ, ಅಂಬರೀಶ್ ಅವರು ನಿಮ್ಮ ಫ್ಯಾಮಿಲಿನೇ. ಈಗ ಅವರು ನಿಮ್ಮ ಕುಟುಂಬ ಅಂತ ಹೇಳ್ತೀರಾ, ಚಿತ್ರರಂಗ ನಿಮ್ಮ ಕುಟುಂಬ ಅಂತ ಹೇಳ್ತೀರಾ?
ಸರ್ ಚಿತ್ರರಂಗ ಅಂತ ಬಂದ ಚಿತ್ರರಂಗದ ಒಂದು ಸಪರೇಟ್ ಕುಟುಂಬ ಸರ್ ಅದು. ಏನಕ್ಕೆ ಈಗ ನಾವು ಆಕ್ಚುಲಿ ಅಮೃತ ಮಹೋತ್ಸವ ಮಾಡ್ತೀವಿ ಸರ್, ಆಗ ಒಂದು ಕುಟುಂಬ ಸೇರ್ ಮಾಡ್ತೀವಿ ಸರ್, ಅಲ್ವಾ ಸರ್?
ಸರ್ ಈಗ ಒಂದು ಕ್ವಶನ್ ಇದೆ. ಯಾಕೆಂದ್ರೆ ಸಾಮಾನ್ಯವಾಗಿ ನೀವು ಇಷ್ಟು ದಿನ ಮಾಡಿರ್ತಕ್ಕಂಥ ಪ್ರಚಾರಗಳಾಗಿರ್ಬೋದು ಕೇವಲ ಒಂದು ದಿನ, 2 ದಿನ, 3 ದಿನ ಈ ರೀತಿ ಇತ್ತು.
ಹಾ ಹಾ ಸರ್,
ಈಗ ಸನ್ನಿವೇಶ ಬೇರೆ ಇದೆ. ಯಾಕೆಂದ್ರೆ ಫುಲ್ ಟೈಮ್ ಅಲ್ಲಿ ಒಂದು 15 ಡೇಸ್ 20 ಡೇಸ್ ಅಲ್ಲಿ ತೊಡ್ಕೊಳ್ಬೇಕು.
ಹೌದು ಸರ್.
ಪೂರ್ತಿ ಟೈಮ್ ನೀವು ಮಂಡ್ಯಗೆ ಸ್ಪೆಂಡ್ ಮಾಡ್ತೀರಾ ಅಥವಾ ಕೇವಲ ಗೆಸ್ಟ್ ಅಪಿಯರೆನ್ಸ್ ಏನು?
ಇಲ್ಲ ಸರ್, ಫುಲ್ ಸಿನಿಮಾ ಮಾಡ್ತೀವಿ ಸರ್.
ಸರ್ darshan ಸರ್, ಒಂದು ಮಾತನ್ನ ಹೇಳಿದ್ರೆ, ಅಂದ್ರೆ ಒಂದೇ ಕ್ಷೇತ್ರದಲ್ಲಿ ಇಬ್ಬಿಬ್ರು ಅಂದ್ರೆ ಇಬ್ರು ಅಭ್ಯರ್ಥಿಗಳು ಪ್ರಚಾರ ಮಾಡೋಕ್ಕಾಗಲ್ಲ ಅಂತ.
ಹಾಂ ಸರ್, ಹಾಂ ಸರ್. ಸರ್ ಒಂದು ನಿಮಿಷ ಈ ಕಡೆ ಸರ್.
ಅಂದ್ರೆ ಈ ನಿಮ್ಮ ಮಾತು ಇಡೀ ಚಿತ್ರರಂಗದ ಒಂದು ಧ್ವನಿಯಾಗಿರುತ್ತಾ, ನಿಮ್ಮ ವೈಯಕ್ತಿಕ ಧ್ವನಿ?
ಸರ್ ನಾನು ಒಬ್ಬಂದು ಸರ್, ನಾನು ಬೇರೆ ಬಗ್ಗೆ ನಾನು ಮಾತಾಡಲ್ಲ ಸರ್.
ಇನ್ನೊಂದು ಕ್ವಶನ್, ಸುದೀಪ್ ಅವರು ಹೇಳಿದ್ರು darshan ಅವರೊಬ್ಬರೇ ಸಾಕು ಮಂಡ್ಯದಲ್ಲಿ ಗೆಲ್ಸೋದಿಕ್ಕೆ ಸುಮಾ ಮೇಡಮ್ನ ಅಂತ ಹೇಳಿದ್ದಾರೆ.
ಹಾಂ ಸರ್. ಹಾಂ.
ನೀವೊಬ್ಬರೇ ಸಾಕು ಅನ್ಸುತ್ತಾ ನಿಮ್ಗೆ?
ಏ ಇಲ್ಲ ಸರ್, ನಮ್ಮ ಹೀರೋನು ಇದಾರಲ್ಲ ಸರ್. ಆಕ್ಚುಲಿ ಒಂದ್ ಹೇಳ್ತೀನಿ ಸರ್, ಆಕ್ಚುಲಿ ಒಂಟಿ ಗಾಡಿ ಹೊಡಿತಾರ ಸರ್, ಜೋಡಿ ಎತ್ತು ಗಾಡಿ ಹೊಡಿತಾರ ನಾವು.
ಈ ಜೋಡಿ ಎತ್ತಿನ ಜೊತೆಗೆ ಸುದೀಪ್ ಅವ್ರನ್ನು ನೀವೇ ಹೋಗಿ ಕರ್ಕೊಂಡ್ ಬರ್ತೀರಾ ಪ್ರಚಾರಕ್ಕೆ, ಅಥವಾ ಕೇವಲ ಹೊರಗಡೆಯಿಂದ ಬೆಂಬಲ ಕೊಡ್ತೀನಿ ಅಂತ ಹೇಳ್ತಾರ ಅವರು?
ಅದು ಗೊತ್ತಿಲ್ಲ ಸರ್, ಅವ್ರನ್ನೇ ಕೇಳಬೇಕು. ಅಲ್ಲಿ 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 ಸರ್. ಹಾಂ ಸರ್, ಬೇರೆ ಸರ್? Thank you. ಈಗ ಅಮ್ಮ ಮಾತಾಡ್ತಾರೆ ಸರ್.
ಕೊನೆಯದಾಗಿ ನಮ್ಮ ಜೀವನ ಉದ್ದಕ್ಕೂ ನಮ್ಮ ಜೊತೆಯಲ್ಲಿದ್ದ ಮಂಡ್ಯದ ಜನತೆ ಹಾಗೂ ಅಂಬರೀಷ್ ಅವರನ್ನ ಜೀವನಾಂತ ಪ್ರೀತಿ ಕೊಟ್ಟಿದ್ದ ಸಮಸ್ತ ಕರ್ನಾಟಕದ ಜನತೆಗೆ ನನ್ನ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಮಾಧ್ಯಮದವರು ನೀವು ಇಷ್ಟೊಂದು ಸಮಯ ನಮಗೆ ವೆಚ್ಚಿ ನಮ್ಮ ಮಾತುಗಳನ್ನು ಸಾವಧಾನವಾಗಿ ಕೇಳೋದಕ್ಕೆ ನಿಮಗೂ ನನ್ನ ಧನ್ಯವಾದಗಳು. Thank you.